ಓಕೆ, ಸೊ ಕ್ಯಾಪಿಟಲೈಸೇಷನ್ ಅದನ್ನು ಒಂದು ಮೂರ್ನಾಲ್ಕು ಸಲ ಹಾಗೆ ಹೇಳಬೇಕು, ನೋಡ್ಕೊಂಡು ಹೇಳಿ. ಕನ್ನಡದಲ್ಲಿ ಕನ್ನಡ ಓದಕ್ಕೆ ಬರುತ್ತೆ ತಾನೆ ಎಲ್ರಿಗೂ ಚೆನ್ನಾಗಿ. ಕ್ಯಾಪಿಟಲೈಸೇಷನ್. ಓಕೆ,
Capitalization,
ಸ್ವಲ್ಪ ಬೇಕಾದ್ರೆ ದೊಡ್ಡದು ಮಾಡೋಣ. ಓಕೆ, ಕರೆಕ್ಟಾಗಿ ನೋಡಿ. C A ಕ್ಯಾ P I P ಟ ಲೈಸೇಷನ್, capitalisation,
capitalization,
capitalisation.
Capitalization,
Okay, categorisation, categorisation,
categorization,
categorisation,
categorization,
categorisation.
Categorization,
Very good. Chronologically, chronologically,
chronologically,
chronologically,
chronologically,
chronologically.
Chronologically,
Okay, so Kannada ನೋಡಬಾರ್ದು ನಾನು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು.
ಹೇಳೋದನ್ನು ಮಾತ್ರ ಕೇಳಿಸ್ಕೊಂಡು ಇಂಗ್ಲೀಷ್ ನೋಡಿಕೊಂಡೇ ಹೇಳಬೇಕು. ಓಕೆ, ನಾವು C ನೆ ಸಿ ನೆ ಮ್ಯಾ ಟಿ ಕ ಲಿ, ಸಿನಿಮ್ಯಾಟಿಕಲಿ,
Cinematically,
ಸಿನಿಮ್ಯಾಟಿಕಲಿ.
Cinematically,
ಹಾಂ, ಈ ಕೆಲವು ಪದ ನಮಗೆ ಆಲ್ರೆಡಿ ಗೊತ್ತಿರುತ್ತೆ. ಸಿನಿಮಾ ಅನ್ನೋದು ಗೊತ್ತಿರುತ್ತೆ, ಮ್ಯಾಟಿಕಲಿ ಸೇರಿಸಿದ್ರಾಯಿತು. ಕ್ಯಾಟಗರಿ ಗೊತ್ತಿರುತ್ತೆ, ರೈಸೇಷನ್ ಸೇರಿಸಿದ್ರಾಯಿತು. ಕ್ಯಾಪಿಟಲ್ ಗೊತ್ತಿದೆ, ಐಸೇಷನ್ ಸೇರಿಸಿದ್ರಾಯಿತು. ಓಕೆ, ಸೊ ಕಾಮನ್ ಆಗಿರೋ ಪದಗಳಲ್ಲಿ ಎಕ್ಸ್ಟ್ರಾ ಅಕ್ಷರಗಳು ಸೇರಿಸಿದಾಗ ಅದು ಸ್ವಲ್ಪ ದೊಡ್ಡದು ಅಂತ ಅನಿಸುತ್ತೆ, ಬಟ್ ನಮಗೆ ಗೊತ್ತಿರೋದು ಈಗ ಎಕಾನಮಿ ಗೊತ್ತು ನಿಮಗೆ ಅಲ್ವಾ? So economically, economically,
Economically,
economically, economically.
Economically,
Okay, next commercial. Commercial ಅನ್ನೋದು ಗೊತ್ತಲ್ವಾ? ಕಮರ್ಷಿಯಲ್ ಗೊತ್ತು. Commercialisation, commercialisation,
Commercialization,
commercialisation.
Commercialization.
ನೋಡಿ, ಇಲ್ಲಿ CI ಬಂದಿದೆ. CI ಬಂದಾಗ ತುಂಬ ವರ್ಡ್ಸಲ್ಲಿ ಶ ಅಂತ ಬರುತ್ತೆ. ಸ್ಪೆಷಲ್, ಕಮರ್ಷಿಯಲ್, ಆಮೇಲೆ racial, facial. So CI ಅದು ನಿಮಗೆ ಫೋನೋಗ್ರಾಮಲ್ಲಿ ಆ ವರ್ಡ್ಸ್ ಯಾವ್ದ್ಯಾವುದು ಅಂತ ಗೊತ್ತಾಗುತ್ತೆ. Okay, so commercialisation, commercialisation 6 syllables ಇದೆ ನೋಡಿ. 1 2 3 4 5 6, ಇವೆಲ್ಲ 6 ಸಿಲಬಲ್ಸ್. ಓಕೆ, ನಾವು illegitimacy, illegitimacy,
Illegitimacy.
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 ಹಾಂ, ಲೆಜಿಟಿಮೈಸೇಷನ್, ಲೆಜಿಟಿಮೈಸೇಷನ್,
Legitimization.
ಲೆಜಿಟಿಮೈಸ್. ಇಲ್ಲಿ ಇದನ್ನು ನೋಡ್ಕೊಳ್ಳಿ, ಲೆಜಿಟಿಮೈಸೇಷನ್, ಲೆಜಿಟಿಮೈಸೇಷನ್,
Legitimization.
ಲೆಜಿಟಿಮೈಸೇಷನ್. Okay,
Legitimization.
Nationalisation, nationalisation,
Nationalization.
Nationalisation.
Nationalization.
Idealisation, idealisation,
Idealization.
Idealisation.
Idealization.
Differentiated, differentiated.
Differentiation.
ಈಗ ನಾನು ಹೇಳೋ ಥರ ಹೇಳ್ತಾ ಇಲ್ಲ, ನೀವು ಒಂದೇ ಸಲ ಹೇಳ್ತಾ ಇದ್ದೀರಾ. ಡಿ ಫ ರೆ ಆ ಥರ ಹೇಳ್ಬಿಟ್ಟು ಆಮೇಲೆ ಕಂಪ್ಲೀಟ್ ಹೇಳಬೇಕು.
Okay.
Differentiated, differentiated, differentiated,
D F R C A T D. Differentiated.
differentiated. Okay okay, so ಇದನ್ನು ಬರ್ಕೊಳ್ಳಿ.
Differentiated.
5 minutes break ಕೊಡ್ತೀನಿ, ಇದನ್ನು ಬರ್ಕೊಳ್ಳಿ ಇದರಲ್ಲಿ. ಓಕೆ ಓಕೆ, ಸೊ ಇದೆಲ್ಲ ಮೈಕ್ ಆನಲ್ಲಿದೆಯಾ? ಇದೆಲ್ಲ ಯಾಕೆ ಕಲಿತಿದ್ದೀವಿ ಅಂತ ಹೇಳಿದ್ರೆ, ನೆಕ್ಸ್ಟ್ ನೀವು ದೊಡ್ಡ ದೊಡ್ಡ ಪಾಠಗಳು ಓದಬೇಕಾದ್ರೆ ಅದರಲ್ಲಿ ದೊಡ್ಡ ದೊಡ್ಡ ಪದಗಳು ಬರುತ್ತೆ. ಈಗ ನೀವು ಚಿಕ್ಕ ಪಾಠಗಳನ್ನು ಓದಿದಿರಲ್ವಾ, Bob's pets, making cookies, feel ಯಾವುದದು ಕ್ಲೌಡ್ಸ್, ಆಮೇಲೆ ಬ್ಲ್ಯಾಂಕೆಟ್ ಅಡ್ವೆಂಚರ್. ಸೊ ಈ ಥರ ಸಣ್ಣ ಸಣ್ಣ ಪಾಠಗಳನ್ನು ಓದ್ತಾ ಬಂದಿದ್ರಿ. ಅದರಲ್ಲೆಲ್ಲ ಸಣ್ಣ ಸಣ್ಣ ವರ್ಡ್ಸ್ ಇರುತ್ತೆ. ಈಗ ದೊಡ್ಡ ಪಾಠನ ಓದಬೇಕಾದ್ರೆ, ಅಂದರೆ ದೊಡ್ಡ ಪದಗಳು ಇರುವಂತಹ ಪಾಠ ಓದಬೇಕಾದ್ರೆ, ಈಗ ನ್ಯೂಸ್ ಪೇಪರೆಲ್ಲ ಓದಬೇಕಾದ್ರೆ ಅಥವಾ ದೊಡ್ಡ ದೊಡ್ಡ ಪುಸ್ತಕಗಳಲ್ಲಿ ದೊಡ್ಡ ಪಾಠ ಇರುತ್ತೆ, ವರ್ಡ್ಸ್ ದೊಡ್ಡದು, ಒಟ್ಟು ದೊಡ್ಡ ವರ್ಡ್ಸನ್ನು ಓದಬೇಕಾದ್ರೆ ಅದನ್ನು ಓದೋ ರೀತಿ ಇದು ಸಿಲೆಬಲ್. ಅದರಲ್ಲೇ ನಿಮಗೆ ಯಾವುದಾದ್ರೂ ಸೈಲೆಂಟ್ ವರ್ಡ್ಸ್ ಬರ್ಬೋದು, ಈ ದೊಡ್ಡ ದೊಡ್ಡ ವರ್ಡ್ಸಲ್ಲೆಲ್ಲ ಸೈಲೆಂಟ್ ವರ್ಡ್ಸ್ ಬರೋದಿಲ್ಲ, ಸಣ್ಣ ಸಣ್ಣ ವರ್ಡ್ಸಲ್ಲೇ ಸೈಲೆಂಟ್ ವರ್ಡ್ಸ್ ಬರೋದು. ಆಮೇಲೆ ಫೋನೋಗ್ರಾಮ್ ಬರ್ಬೋದು ಅದರಲ್ಲಿ. ಓಕೆ, ಸೊ ಅದನ್ನೆಲ್ಲ ನಾವು ಕವರ್ ಮಾಡಬೇಕು ಅಂತ ಹೇಳಿದ್ರೆ, ಕಂಪ್ಲೀಟಾಗಿ ಒಂದು ಇಂಗ್ಲೀಷ್ ಇದನ್ನು ಓದಬೇಕು ಅಂತ ಹೇಳಿದ್ರೆ syllable is very important. Okay, ಅಂದರೆ ರೀಡಿಂಗಿಗೆ ಸಹಾಯ ಮಾಡುತ್ತೆ. ಇದರಲ್ಲಿ ಹೊಸದೇನೂ ಇಲ್ಲ, ನೀವು ಕಲ್ತಿರೋದೇ ಇರೋದು, ಹೊಸದೇನೂ ಇಲ್ಲ. ದೊಡ್ಡ ಪದನ ಬಿಡಿಸಿ ಓದೋದು ನಮಗೆ ಅದು ಅಭ್ಯಾಸ ಆಗಬೇಕು, ಪ್ರಾಕ್ಟೀಸ್ ಆಗಬೇಕು ಅನ್ನೋದೇ ಒಂದು ಉದ್ದೇಶ. ಓಕೆ, ಹಾಂ, ಇದೆಲ್ಲ ಬರ್ಕೊಂಡ್ರಲ್ವಾ? ಕ್ಯಾಪಿಟಲೈಸೇಷನ್ ಇದಾಯ್ತಲ್ವಾ? ಓಕೆ, ನೆಕ್ಸ್ಟ್ ಬಂದು 5 ಸಿಲಬಲ್ಸಲ್ಲೇ ಇನ್ನೂ ಒಂದಷ್ಟು ವರ್ಡ್ಸ್ ಇದ್ದಾವೆ, ಅದನ್ನು ನೋಡೋಣ. ಓಕೆ, 5 ಸಿಲಬಲ್ಸಲ್ಲಿ ಇನ್ನೊಂದಷ್ಟು ವರ್ಡ್ಸ್ ಇದೆ, ನೋಡೋಣ. ಓಕೆ, ಇಲ್ಲಿ ನೋಡಿ, ಹಿ ಪೋ ಪ ಟ ಮಸ್, ಹಿಪೋಪಾಟಮಸ್. ಇದು CVC ಅಥವಾ CCV ನಿಮಗೆ ಸರಿಯಾಗಿ ಗೊತ್ತಿದೆಯಾ? ನಿಮಗೆ ಈಸಿಯಾಗಿ ಓದ್ಬೋದು ಇದನ್ನು. ಹಿಪೋಪಾಟಮಸ್, ಹಿಪೋಪಾಟಮಸ್. ಓಕೆ, ಸೊ ಅದನ್ನು ಫಸ್ಟಿಗೆ ನಾವು ಡಿವೈಡ್ ಮಾಡ್ಕೋಬೇಕು. ನಾವು ಎಲ್ಲಿಗೆ ನಾವು ನಿಲ್ಲಿಸಬೇಕು? ಅಥವಾ ಈಗ ನೋಡಿ, ಇದೆಷ್ಟು ಸಿಲೆಬಲ್? 5 ಸಿಲೆಬಲ್ ಅಲ್ವಾ? ಈಗ 6 ಸಿಲೆಬಲ್ಸ್ ನಾನು ಹೇಳಿದ್ನಲ್ವಾ, 6 ಸಿಲೆಬಲ್ಸ್ ಒಂದು ಕೆಲಸ ಮಾಡೋಣ. 6 ಸಿಲೆಬಲ್ಸನ್ನು ಓದೋದು ಹೇಗೆ? ಕನ್ನಡದಲ್ಲಿ ಒಂದು ವೇಳೆ, ಕನ್ನಡದಲ್ಲಿ ಒಂದು ದೊಡ್ಡ ಪದನ ಹೇಳಿ ನೋಡೋಣ. ಸ್ವಲ್ಪ ದೊಡ್ಡದಾಗಿರುವಂತಹ ಪದ ಯಾವುದಾದ್ರೂ ಹೇಳಿದ್ದು, ಸ್ವಲ್ಪ ದೊಡ್ಡದಾಗಿರಬೇಕು. ಯಾವುದಾದ್ರು ಒಂದು ಪದ ಹೇಳಿ.
ಶಂಕರ ನಾರಾಯಣ.
ಹಾಂ,
ಶಂಕರ ನಾರಾಯಣ. ಶಂಕರ ನಾರಾಯಣ.
ನಿಷ್ಪಕ್ಷಪಾತ.
ನಿಷ್ಪಕ್ಷಪಾತ. ಶಂಕರನಾರಾಯಣ ಅದು ನಿಷ್ಪಕ್ಷ ಅದು ಚಿಕ್ಕ ಪದನೇ. ನಿಷ್ಪಕ್ಷಪಾತ. ಇದರಲ್ಲಿ ಎಷ್ಟಿದೆ? 1 2 3 4 5, 5 ಸಿಲಬಲ್ ಇದೆ. 6 7 ಸಿಲಬಲ್ ಇರುವಂಥದ್ದು ಯಾವ್ದಾದ್ರು ಹೇಳಿ ಸ್ವಲ್ಪ.
ಬ್ರಹ್ಮಲಿಂಗೇಶ್ವರ.
ಬ್ರಹ್ಮಲಿಂಗೇಶ್ವರ, ಬ್ರಹ್ಮಲಿಂಗೇಶ್ವರ. ಹಾಂ, ಓಕೆ. ಸೊ ಬ್ರಹ್ಮಲಿಂಗೇಶ್ವರ ಅಂತ ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ತೀರಾ ಅಂತ ಇಟ್ಕೊಳ್ಳಿ. ಫಸ್ಟ್ ಏನು ಹೇಳ್ಕೊಡ್ತೀರಾ ಅವರಿಗೆ? ನಮಗೆ ಈಸಿಯಾಗಿ ಸಿಗುವಂಥದ್ದೇನು ಇದರಲ್ಲಿ? ಬ್ರಹ್ಮಲಿಂಗೇಶ್ವರದಲ್ಲಿ ಯಾವ ಯಾವ ಅಲ್ಲ, ಒಂದು ಬ್ರಾ ಅಲ್ಲ, ಯಾವ ಅಕ್ಷರ ಯಾವ ಪದಗಳಿಂದ ಅದು.
ಬ್ರ.
ಸಿ, ಬ್ರಹ್ಮಲಿಂಗೇಶ್ವರ ಅಂದರೆ ಒಂದಷ್ಟು ಪದಗಳನ್ನು ಸೇರಿಸಿ ಅದೊಂದು ದೊಡ್ಡ ಪದ ಆಗಿದೆ. ಆ ಪದಗಳು ಯಾವುದು? ಬ್ರಹ್ಮ, ಬ್ರಹ್ಮ ಅನ್ನೋದು ಒಂದು ಪದ, ಲಿಂಗ ಅನ್ನೋದು ಒಂದು ಪದ, ಈಶ್ವರ. ಓಕೆ, ಸೊ ಬ್ರಹ್ಮ, ಲಿಂಗ, ಈಶ್ವರ ಅದು ಏನಾಗಿದೆ ಒಟ್ಟಿಗೆ ಸೇರಿಸಿದಾಗ ಬ್ರಹ್ಮಲಿಂಗೇಶ್ವರ ಆಗಿದೆ. ಸೊ ಫಸ್ಟ್ ನಿಮಗೆ ಬ್ರಹ್ಮ ನಮಗೆ ಹೇಳಲಿಕ್ಕೆ ಬರುತ್ತಾ, ಲಿಂಗ ಹೇಳಲಿಕ್ಕೆ ಬರುತ್ತಾ, ಲಿಂಗ ಅಂತ ಹೇಳಲಿಕ್ಕೆ ಬರುತ್ತಾ, ಈಶ್ವರ ಅಂತ ಹೇಳಲಿಕ್ಕೆ ಬರುತ್ತಾ? ಹೌದು ತಾನೇ? ಅದು ನಮಗೆ ಗೊತ್ತಿರಬೇಕು. ಸೊ ಈ ಪದಗಳೆಲ್ಲ ಗೊತ್ತಿದ್ದಾಗಲೇ ನಮಗೆ ಅದನ್ನು ದೊಡ್ಡ ಪದಗಳಾಗಿ ಬ್ರಹ್ಮಲಿಂಗೇಶ್ವರಾಶ್ರಮ ಅಥವಾ ಆಶ್ರಮ ಅಂತ ಇನ್ನೊಂದು ಸೇರಿಸ್ಬೇಕಾದ್ರೆ ಬ್ರಹ್ಮಲಿಂಗೇಶ್ವರ ಆಶ್ರಮ, ಸೊ ಆಶ್ರಮ ಸಪ್ರೇಟಾಗಿ ಬಂದುಬಿಡುತ್ತೆ. ಅದಕ್ಕೆ ನಾವು ಸೇರಿಸ್ಬೇಕಾದ್ರೆ ಏನಾಗುತ್ತೆ, ಅದು ಇನ್ನೂ ದೊಡ್ಡ ಪದ ಆಗುತ್ತೆ. ಓಕೆ, ಸೊ ನಮಗೆ ಫಸ್ಟ್ ನಾವು ಅದನ್ನು ಏನು ಮಾಡ್ತೀವಿ, ಬ್ರಹ್ಮ, ಈಗ ನೀವು ಒಂದು ವೇಳೆ ನಿಮ್ಮ ಮಕ್ಕಳಿಗೆ ಹೇಳ್ಕೊಡೋದಾದರೆ ಬ್ರಹ್ಮ ಲಿಂಗೇಶ್ವರ, ಬ್ರಹ್ಮಲಿಂಗೇಶ್ವರ. ಸೊ ಫಸ್ಟ್ ಬ್ರಹ್ಮ ಪ್ರಾಕ್ಟೀಸ್ ಮಾಡಿ. ಬ್ರಹ್ಮ ಬ್ರಹ್ಮ ಬ್ರಹ್ಮ, ಲಿಂಗೇ ಲಿಂಗೇ ಲಿಂಗೇಶ್ವರ ಶ್ವರ ಶ್ವರ, ಬ್ರಹ್ಮಲಿಂಗೇ. ಸೊ ಆಮೇಲೆ ಎರಡು ಕೂಡಿಸ್ಬೇಕು, ಎರಡು ಸಿಲಬಲ್ ಕೂಡಿಸಿ, ಬ್ರಹ್ಮಲಿಂಗೇಶ್ವರ, ಬ್ರಹ್ಮಲಿಂಗೇಶ್ವರ, ಬ್ರಹ್ಮಲಿಂಗೇಶ್ವರ. ಅದೇ ಥರ ಇಲ್ಲೂ ನೀವು ಕ್ಯಾ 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 ಪಿ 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 ಟ ಟ ಟ ಈ ಥರ ಹೇಳ್ತಾ ಹೋದ್ರೂ ಆಮೇಲೆ ಏನು ಮಾಡಬೇಕು, ಎರಡೆರಡು ಸಿಲಬಲ್ಸು ಕೂಡಿಸ್ಕೋಬೇಕು. ಎರಡೆರಡು ಸಿಲಬಲ್ಸ್ ಕೂಡಿಸಿ, ಕ್ಯಾಪಿಟಲೈಸೇಷನ್, ಕ್ಯಾಪಿಟಲೈಸೇಷನ್. ಫಸ್ಟಿಗೆ ಹೆಂಗೆ ಹೇಳ್ತೀರಾ? ಕ್ಯಾಪಿಟಲೈಸೇಷನ್ ಹೀಗೆ ಹೇಳಬೇಕೆ ಹೊರತು ನೀವು ಸಿ ಇಂದ ಸ್ಟಾರ್ಟ್ ಮಾಡೋದಲ್ಲ. ಕ್ ಆ ಪ್ ಇ ಟ್ ಆ ಲ್ ಈ ಥರ ಈ ಲೆವೆಲಲ್ಲಿ ಮಾಡಬಾರ್ದು. ಈ ಲೆವೆಲಲ್ಲಿ ಕ್ಯಾ ಅಟ್ಲೀಸ್ಟ್ ಎರಡೆರಡು ಅಕ್ಷರಗಳು, ಒಂದು ಸಿಲಬಲ್, ಕ್ಯಾ ಪಿ ಟ ಲೈ ಝೇಷನ್ ಹಾಗೆ ಒಂದು 4 ಸಲ ಹೇಳಿ. ಆಮೇಲೆ ಏನು ಮಾಡಬೇಕು, ಎರಡು ಸಿಲಬಲ್ ಕೂಡ್ಸೋಕ್ಕಾಗುತ್ತಾ ಅಂತ ನೋಡಬೇಕು. ಕ್ಯಾಪಿಟಲೈಸೇಷನ್, ಕ್ಯಾಪಿಟಲೈಸೇಷನ್. ಓಕೆ, ಆಮೇಲೆ 3 ಸಿಲಬಲ್ ಇದರಲ್ಲೂ ನೋಡಿ, ಕ್ಯಾ ಟ ಗ ರೈ ಝೇಷನ್, ಕ್ಯಾ ಟ ಗ ರೈ. ಓಕೆ, ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. ಸೊ ನನ್ನ ಜೊತೆ ನೀವು ಪ್ರಾಕ್ಟೀಸ್ ಮಾಡಿ. ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. ಯಾವಾಗಲೂ ಶಯನ, ದೀಪ ಇವರೇ ಮೈಕ್ ಆನ್ ಮಾಡ್ಕೊಳ್ತೀರಾ, ಬೇರೆ ಯಾರೂ ಇಲ್ವಾ?
Sir Sunita.
ಹಾಂ, ಸುನೀತಾ. ಓಕೆ, ಕ್ಯಾಟಗರೈಸೇಷನ್ ಈ ಥರ ಹೇಳಕ್ಕೆ ಟ್ರೈ ಮಾಡಿ.
ಕ್ಯಾ ಟ ಗ ರ ಜ ಷನ್.
ಕ್ಯಾಟಗರೈಸೇಷನ್.
ಕ್ಯಾ Categorization.
ಹಾಂ, ಸೊ ಈಗ ಹಾಗೆ ಈಗ ಮೂರು ಒಟ್ಟಿಗೆ ಹೇಳೋಕ್ಕಾಗುತ್ತಲ್ವಾ? Categorisation, categorisation,
Categorization.
Categorisation.
Categorization.
ಹಾಂ, ಫಸ್ಟು ಹಾಗೆ ಕ್ರೋನೋಲಾಜಿಕಲಿ,
Chronologically.
Chronologically,
Chronologically.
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 Very good. So ಈ ಥರ ಮಾಡೋದ್ರಿಂದ ನಿಮ್ಮದು ಸ್ಪೀಡು ಜಾಸ್ತಿ ಆಗುತ್ತೆ. ನಾವು ಕ್ರೋ.